ಇದು ಎರಡು ತಿಂಗಳಿಂದ ನಡೆದಿರ್ತಕ್ಕಂಥ ಘಟನೆ ಇದು. ಆವತ್ತಿಂದ ವಿನಯ್ ಸೋಮಯ್ಯ ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ, ತೊಂದರೆ ಆಗಿದೆ, ಅಪಮಾನ ಆಗಿದೆ. ಈ ರೀತಿ ಅವರು ಸಹಿಸಿಕೊಳ್ಳಲಾರದಂತ ಪರಿಸ್ಥಿತಿ ಉದ್ಭವ ಆಗಿದೆ. ಈ ಸಂದರ್ಭದಲ್ಲಿ ಅವರನ್ನ ತೊಂದರೆ ಕೊಟ್ಟ ಕಾರಣದಿಂದ ಅವರು ಕೋರ್ಟ್ಗೆ ಹೋಗಿದ್ದಾರೆ. ಅವರ ಡೆತ್ ನೋಟ್ ಅಲ್ಲಿ ಹೇಳ್ಕೊಂಡಿದ್ದಾರೆ, ಇಷ್ಟು ಕಾಲ ನನ್ನ ತಾಯಿ ಮುಖ ನೋಡ್ಲಿಕ್ಕಾಗಿಲ್ಲ, ನಾನು ಮಾತಾಡ್ಲಿಕ್ಕಾಗಿಲ್ಲ, ನನಗೆ ಅಷ್ಟು ತೊಂದರೆ ಕೊಟ್ಟಿದ್ದಾರೆ. ಇದು ಮಾನ್ಯ ಶಾಸಕರಾಗಿರ್ತಕ್ಕಂಥ ಪೊನ್ನಣ್ಣನವರು ಇದರ ಹಿಂದೆ ಇದ್ದಾರೆ ಅಂತಕ್ಕಂಥದ್ದನ್ನ ಅವರೇ ಬರೆದಿದ್ದಾರೆ. ಈ ಕಾಂಗ್ರೆಸ್ನವರ ಶಾಸಕರು ಮತ್ತು ನಾಯಕರ ಅಟ್ಟಹಾಸ, ಈ ಅಧಿಕಾರದ ಅಟ್ಟಹಾಸ ಬಹಳ ಹೆಚ್ಚಾಗಿದೆ. ನಮ್ಮ ಕಾರ್ಯಕರ್ತರನ್ನ, ತಿಂಗಳಿಗೆ ನೂರಾರು ಕಾರ್ಯಕರ್ತರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಆಕ್ಟಿವ್ ಆಗಿದಾರೋ ಅವರನ್ನೆಲ್ಲ ಸದೆ ಬಡಿಯತಕ್ಕಂಥ ಕೆಲಸ ಈ ಕಾಂಗ್ರೆಸ್ನ ನಾಯಕರಿಂದ ನಡೀತಾ ಇದೆ. ಇದಕ್ಕೆ ಶಾಸಕರುಗಳು, ಮಂತ್ರಿಗಳು ಎಲ್ಲ ಮುಗಿಬಿದ್ದಿದ್ದಾರೆ. ನಾನು ಒಂದು ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ ಗುಲ್ಬರ್ಗಾದಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆ ಏನು ಅಂತಂದ್ರೆ, ನಾವು ಬೀದಿಗಿಳಿದ್ರೆ ನೀವ್ಯಾರು ಬೀದಿಗಳಲ್ಲಿ ಓಡಾಡುವಂತದ್ದು ಕೂಡ ಕಷ್ಟ ಆಗತ್ತೆ ಅಂತ. ಇದು ಸತ್ಯ ಆಗ್ತಾ ಇದೆ ಈಗ. ಅಂದ್ರೆ ಈಗ ಬೆಂಕಿ ಹಚ್ಚೋ ಕೆಲಸ ಕಾಂಗ್ರೆಸ್ ಇಂದ ಪ್ರಾರಂಭ ಆಗಿದೆ. ಎಐಸಿಸಿ ಅಧ್ಯಕ್ಷರು ಕೂಡ ಹೇಳಿದ್ರು, ಬೆಂಕಿ ಹಾಕಿ ಸುಟ್ಟು ಬಿಡ್ತೇವೆ ಅಂತ. ಅಂದ್ರೆ ಈಗ ನಮ್ಮ ಕಾರ್ಯಕರ್ತರ ಮೇಲೆ ಬೆಂಕಿ ಹಾಕ್ತಕ್ಕಂಥ ಕಾರ್ಯ ಆಗಿದೆ. ಈಗ ಬೆಂಕಿ ಆರಿಸ್ತಕ್ಕಂಥ ಕೆಲಸಕ್ಕೆ ನಾವೀಗ ಸಜ್ಜಾಗಬೇಕಾಗಿದೆ. ಈಗ ಯಾರ್ಯಾರ ಮೇಲೆ ಇದರಲ್ಲಿ ಆ ವಿನಯ್ ಬರ್ದಿದ್ದಾರೆ ಡೆತ್ ನೋಟ್ ನಲ್ಲಿ, ಅವರೆಲ್ಲ ಅರೆಸ್ಟ್ ಆಗ್ಬೇಕು. ಶಾಸಕರನ್ನು ಅರೆಸ್ಟ್ ಮಾಡಬೇಕು.